ಎಸ್.ಐ.ಆರ್ ಎಂದರೇನು? ಎಸ್.ಐ.ಆರ್ ಪ್ರಕ್ರಿಯೆ ಹೇಗೆ ಮಾಡಲಾಗುತ್ತೆ? ಎರಡು ಸಾವಿರದ ಎರಡು ಮತದಾರರ ಪಟ್ಟಿ ಈಗಿನ ಜೋ ಎರಡು ಸಾವಿರದ ಎರಡು ಮತದಾರರ ಪಟ್ಟಿ ಈಗಿನ ಜೋಡಣೆ.
ನಮಸ್ಕಾರ ವೀಕ್ಷಕರೇ, ಇವಾಗ ಇತ್ತೀಚಿನ ದಿನಗಳಲ್ಲಿ ಎಸ್ ಐ ಆರ್ ಅಂತ ಏನು ಮ್ಯಾಪಿಂಗ್ ಆಗ್ತಿದೆ, ಅನೇ ಅಂದರೆ ಚುನಾವಣಾ ಪಟ್ಟಿಯಲ್ಲಿ, ಅಂದರೆ ಎರಡು ಸಾವಿರ ಎರಡರಲ್ಲಿ ಚುನಾವಣಾ ಪಟ್ಟಿಯಲ್ಲಿ ಅಂದರೆ ನಮ್ಮ ತಂದೆ ತಾಯಿ, ಅಜ್ಜಿ ತಾತ ಅವ್ರ ಹೆಸರು ಜೊತೆಯಲ್ಲಿ ಇವಾಗ ಏನು ನಮ್ಮ ಪ್ರೆಸೆಂಟ್ ಇದಿದೆ, ಚುನಾವಣಾ ಚೀಟಿ ಇದೆ, ಅದನ್ನು ಅದು ಮ್ಯಾಪಿಂಗ್ ಕಾರ್ಯವು ಇವಾಗ ನಡೀತಾ ಇದೆ. ಅದರ ಸಲುವಾಗಿ ಇವತ್ತು ನಮ್ಮ ಜೊತೆಯಲ್ಲಿ ನಮ್ಮ ಸ್ನೇಹಿತರಾದ ಜಮೀಲ್ ಅಹಮದ್ರವರು, ಇವರು ಸುಮಾರು ಹದಿನೆಂಟು ವರ್ಷದಿಂದ ಬಿ ಎಲ್ ಆಗಿ ಕೆಲಸ ಮಾಡಿದ್ದಾರೆ. ಇದ್ರ ಬಗ್ಗೆ ಇವ್ರಿಗೆ ಒಂದು ಒಳ್ಳೆ ನಾಲೆಜ್ ಕೂಡ ಇದೆ, ಯಾವ ರೀತಿ ಮಾಡಬೇಕು ಅಂದರೆ ಮತದಾರ ಪಟ್ಟಿ ಯಾವ ರೀತಿ ರೆಡಿ ಮಾಡಬೇಕು, ಅದನ್ನೇ ಯಾವ ರೀತಿ ಇಷ್ಟು ವರ್ಷದಿಂದ ಅವ್ರು ಏನು ಕೆಲಸ ಮಾಡ್ಕೊಂಡು ಬಂದಿದ್ದಾರೆ. ಇವತ್ತು ಏನು ಸಾರ್ವಜನಿಕರಲ್ಲಿ ಒಂದು ಗೊಂದಲ ಥರ ಆಗ್ತಿದೆ, ಏನಂದರೆ ಎಸ್ ಐ ಆರ್ ಎರಡು ಸಾವಿರ ಲಿಸ್ಟಲ್ಲಿ ಹೆಂಗಪ್ಪ ಸೇರಿಸೋದು, ಎಲ್ಲಿದೆ, ನಮ್ಮ ಹತ್ರ ಇಲ್ಲ, ತಂದೆ ತಾಯಿನೂ ತೀರ್ಕೊಂಡ್ಬಿಟ್ಟಿದ್ದಾರೆ, ಅಜ್ಜಿ ತಾತನೂ ತೀರ್ಕೊಂಡ್ಬಿಟ್ಟಿದ್ದಾರೆ, ಇವಾಗ ಅದನ್ನ ಯಾವ ರೀತಿ ಜೋಡಣೆ ಮಾಡ್ಬೇಕೇನು ಅರ್ಥ ಆಗ್ತಿಲ್ಲ. ಬಿ ಎಲ್ ಒಗಳು ಫೋನ್ ಮಾಡ್ತಿದ್ದಾರೆ, ಆ ಲಿಸ್ಟ್ ತೊಗೊಂಬನ್ನಿ, ಎರಡು ಸಾವಿರ ಎರಡು ಲಿಸ್ಟ್ ತೊಗೊಂಬನ್ನಿ ಅಂದ್ರೆ ಎಲ್ಲಿಂದ ತೊಗೊಂಬರೋದು ಅಂತ ಗೊಂದಲ ಇದೆ. ಈ S I R S I R ಅಂದರೆ ಏನು ಮಾಡಬೇಕು? ಈ ಚುನಾವಣೆ ಚೀಟಿ ಎರಡು ಸಾವಿರ ಎರಡರಲ್ಲಿ ಇತ್ತ, ಅದು ಯಾರ್ದಿತ್ತು, ಅದರಲ್ಲಿ ಇವಾಗ ಪ್ರೆಸೆಂಟ್ ಯಾರು ಅದರಲ್ಲಿ ಜೋಡಣೆ ಮಾಡಬೇಕಾಗಿದೆ. ಅದಕ್ಕೆ ಇವತ್ತು ಇವತ್ತು ಎಲ್ಲ ಕ್ವಶನ್ಸ್ ಏನು ನಮಗೆ ಸಾರ್ವಜನಿಕರಲ್ಲಿ ಮೂಡ್ ಬರ್ತಾ ಇದೆ, ಅದನ್ನು ಇವತ್ತು ನಮ್ಮ ಸ್ನೇಹಿತರಾದ ಜಮೀಲ್ ಅಹಮದ್ ಅವರು, ಇವರು ಸುಮಾರು ಒಂದು ಹದಿನೈದು ವರ್ಷದಿಂದ ಬಿ ಎಲ್ ಒ ಆಗಿ ವರ್ಕ್ ಮಾಡಿದ್ದಾರೆ. ಅವ್ರಿಗೆ ಚುನಾವಣೆ ಬಗ್ಗೆ ಮತ್ತು ಚುನಾವಣೆ ಬಾ ಇದು ಇದ್ರ ಬಗ್ಗೆ ಭಾಗದ ಸಂಖ್ಯೆ ಬಗ್ಗೆ ಅವ್ರಿಗೆಲ್ಲ ಒಂದು ಒಳ್ಳೆ ಇನ್ಫಾರ್ಮೇಷನ್ ಇದೆ. ಇದ್ರದ್ದು ಸಲುವಾಗಿ ನಾವು ಇವತ್ತು ಈ ಕಾರ್ಯಕ್ರಮವನ್ನು ಮಾಡಿ ಇವತ್ತು ನಮ್ಮ ಜೊತೆ ಏನು ಬಂದಿದ್ದಾರೆ ಜಮೀಲ್ ಅಹಮದ್ ಅವ್ರಿಗೆ ನಮ್ಮ ಸ್ಟುಡಿಯೋಗೆ ನಿಮಗೆ ಸ್ವಾಗತ.
Thank you sir. Thank you sir.
ಇವಾಗ ಏನು ಜಮೀಲ್ ಅಹಮದ್ ಅವರೇ, ಏನು ಎಸ್ ಐ ಆರ್ ಆಗಿದೆ, ನೀವು ಬಿ ಎಲ್ ಆಗಿ ಸುಮಾರು ಒಂದು ಹದಿನೆಂಟು ವರ್ಷದಿಂದ ನಿಮಗೆ ಒಳ್ಳೆ ಅನುಭವ ಕೂಡ ಇದೆ ಇದು ಇದರಲ್ಲಿ.
ಹೌದು
ಅಂದರೆ ಇವಾಗ ಏನು ಇದು ಚುನಾವಣಾ ಚೀಟಿ ಏನು ಬರ್ತಾ ಇದೆ, ಅದು ಪಟ್ಟಿ, ಚುನಾವಣಾ ಪಟ್ಟಿ ಅಂತಲೇ ಹೇಳ್ಬೋದು. ಆ ಪಟ್ಟಿಯಲ್ಲಿ ಏನಾಗಿದೆ, ಇವಾಗ ಎರಡು ಸಾವಿರ ಎರಡು ಪಟ್ಟಿಯಲ್ಲಿ ಅಂದರೆ ಹಳಬ್ರು ಏನು ಮಾಡ್ತಾರೆ, ಅದೇ ಮನೆಯಲ್ಲಿದ್ದರೆ ಅದೇ ಡೋರ್ ನಂಬರ್ ಇದ್ದರೆ ಅವರು ಅಲ್ಲೇ ಇದ್ದಾರೆ, ಕೆಲವರು ಮನೆ ಬಿಟ್ಟು ಹೋಗಿದ್ದಾರೆ, ಕೆಲವರು ತೀರ್ಕೊಂಡು ಕೂಡ ಇದ್ದಾರೆ, ಇನ್ನು ಬೇರೆ ಕಡೆ ಎಲ್ಲ ಕೂಡ ಹೋಗಿ ಆ ರೀತಿ ಇದ್ದಾರೆ.
ಹೌದು
ಇವಾಗ ಅದನ್ನು ಇವಾಗ ಇದು ಜೋಡಣೆ ಮಾಡಬೇಕಂದ್ರೆ ಕೆಲವೊಂದು ಸಾರ್ವಜನಿಕ ತುಂಬ ಒಂದು ಗೊಂದಲ ಆಗ್ತಿದೆ. ಏನಂದರೆ ಬಿ ಎಲ್ ಒಗಳು ಫೋನ್ ಮಾಡ್ತಿದ್ದಾರೆ, ಸರ್ ನಿಮ್ಮದು ಎರಡು ಸಾವಿರ ಎರಡ್ದು ಏನಿದೆ ಪಟ್ಟಿ ಅದು ಲಿಸ್ಟ್ ತೊಗೊಂಬನ್ನಿ, ಭಾಗದ ಸಂಖ್ಯೆ ತೊಗೊಂಬನ್ನಿ ಅಂತ ಹೇಳಿದೆ.
ಹೌದು.
ಬಟ್ ಭಾಗದ ಸಂಖ್ಯೆ ತೊಗೊಂಬರ್ಬೇಕಂತ ಹೇಳಿ ಇವಾಗ ಇರೋ ಭಾಗದ ಸಂಖ್ಯೆಗೂ ತೊಂಬತ್ತಾರರಲ್ಲಿ ತೊಂಬತ್ತೇಳರಲ್ಲಿ ಇದ್ದ ಭಾಗ ಸಂಖ್ಯೆ ಮತ್ತು ಎರಡು ಸಾವಿರ ಎರಡರಲ್ಲಿ ಇದ್ದಂಥ ಭಾಗ ಸಂಖ್ಯೆ ಅದು ಟೋಟ್ಲಿ ಚೇಂಜ್ ಆಗಿದೆ. ಇವಾಗ ಇವಾಗ ಎರಡು ಸಾವಿರ ಎರಡರ ಎರಡದ್ದು ತೊಗೊಂಬನ್ನಿ ಅಂತ ಹೇಳಿದ್ರೆ ಅದು ಸ್ವಲ್ಪ ಕನ್ಫ್ಯೂಷನ್ ಆಗ್ತಿದೆ. ಅಂದರೆ ಯಾ ಹೆಂಗೆ ನಾವು ಎಲ್ಲಿ ಹುಡ್ಕೋದು, ನಮ್ಗೆ ಸಿಗ್ತಾ ಇಲ್ಲಲ್ಲ ಅಂತ ಹೇಳ್ತಿದ್ದಾರೆ. ಆದರೆ ಬಿ ಎಲ್ ಒಗಳು ಫೋನ್ ಮಾಡ್ತಿದ್ದಾರೆ, ಇಲ್ಲ ನಿಮ್ದು ಹಳೇದು ಏನು ನಿಮ್ಮ ತಂದೆ ತಾಯಿ ನಿಮ್ಮ ತಾತ ಅಜ್ಜಿ ಅವ್ರದ್ದೇನಾದ್ರು ಇದ್ದರೆ ಅದನ್ನು ತೊಗೊಂಬನ್ನಿ ಅಂತ ಹೇಳಿ ಫೋನ್ ಮಾಡಿ ತೊಗೊಂಬರ್ತಾ ಇದ್ದಾರೆ. ಇವಾಗ ಸಮಸ್ಯೆ ಯಾವ ರೀತಿ ಜನರಲ್ಲಿ ಸಮಸ್ಯೆ ಆಗ ಅಂದರೆ ಸಮಸ್ಯೆಗೆ ಪರಿಹಾರ ಹೊಂದಬೇಕು ಒಂದು.
ಹೌದು.
ಇವಾಗ ಇನ್ನೊಂದು ಏನಂತ ಹೇಳಿದ್ರೆ, ಇವಾಗ ತೊಗೊಂಬನ್ನಿ ಅಂತ ಹೇಳ್ತಾರೆ, ಅಲ್ಲಿ ಹೋದ್ರೆ ಲಿಸ್ಟಲ್ಲಿ ಇರಲ್ಲ ಹೆಸರು, ಯಾಕಂದ್ರೆ ಹೊಸ ಹೊಸ ನಂಬರ್ಸ್ ಎಲ್ಲ ಜಂಪ್ ಆಗೋಗಿದೆ, ಅವ್ರು ಇರಲ್ಲ. ಅದಕ್ಕೆ ನೀವು ಅದನ್ನು ಯಾವ ರೀತಿ ಮ್ಯಾಪಿಂಗ್ ಮಾಡಬೇಕು ಅದ್ರ ಬಗ್ಗೆ ಸ್ವಲ್ಪ ಒಂದು ವಿಸ್ತಾರವಾಗಿ ಒಂದು ನಮ್ಮ ಸಾರ್ವಜನಿಕರಿಗೆ ವಿಷಯ ತಿಳಿಸಿದರೆ ಅವ್ರಿಗೆ ಅನುಕೂಲ ಆಗುತ್ತೆ ಸರ್.
ಓಕೆ ಸರ್, ಧನ್ಯವಾದಗಳು ಸರ್. ನಿಮ್ಮ ಮಾಧ್ಯಮದ ಮೂಲಕ ಏನು ಚುನಾವಣಾ ಆಯೋಗ, ಭಾರತದ ಚುನಾವಣಾ ಆಯೋಗ ಎಸ್ ಐ ಆರ್ ಪ್ರಕ್ರಿಯೆಯನ್ನು ನಡೆಸ್ತಾ ಇದೆ, ಅದ್ರ ಬಗ್ಗೆ ಒಂದೆರಡು ವಿಷಯಗಳನ್ನ ಹೇಳ್ತಾ ನಿಮ್ಮ ಏನು ಪ್ರಶ್ನೆಗಳಿದೆ ಮತ್ತು ನಮ್ಮ ಸಾರ್ವಜನಿಕರಲ್ಲಿ ಮತ್ತು ನಮ್ಮ ವೋಟರ್ಸಲ್ಲಿ ಏನು ಗೊಂದಲಗಳಿದೆ ಅದನ್ನು ನಾವು ಸಾಧ್ಯವಾದ ಮಟ್ಟಿಗೆ ಅದನ್ನು ಪರಿಹಾರ ಕಂಡ್ಕೊಳ್ಳೋಕ್ಕೆ ಟ್ರೈ ಮಾಡೋಣ. ಸೊ ಮೊದಲನೇದಾಗಿ ಎಸ್ ಐ ಆರ್ ಅಂದರೆ ಏನು? ಇಂಗ್ಲೀಷಲ್ಲಿ ಅದನ್ನು ಸ್ಪೆಷಲ್ ಇಂಟೆನ್ಸಿವ್ ರಿವಿಷನ್ ಅಂತ ಕರಿತೀವಿ. ಇದು ಪ್ರತಿ ವರ್ಷ ಎಸ್ ಎಸ್ ಆರ್ ಅಂತ ವಿಶೇಷ ಸಂಕ್ಷಿಪ್ತ ಪರಿಷ್ಕರಣೆ, ಸ್ಪೆಷಲ್ ಸಮರಿ ರಿವಿಷನ್ ಅಂತ ಚುನಾವಣಾ ಆಯೋಗ ಪ್ರತಿ ವರ್ಷ ಮಾಡುತ್ತೆ. ಬಿ ಎಲ್ ಒಗಳಾದಂಥ ಬೂತ್ ಲೆವೆಲ್ ಆಫೀಸರ್ಸ್ ಅಂತ ಕರಿತೀವಿ, ಅವರು ಪ್ರತಿ ವರ್ಷ ಈ ಒಂದು ಕಾರ್ಯವನ್ನು ಮಾಡ್ತಾರೆ. ಇದು ಎಸ್ ಎಸ್ ಆರ್. ಆದರೆ ಚುನಾವಣಾ ಆಯೋಗ ಏನು ಮಾಡುತ್ತೆ ಅಂದರೆ ಸುಮಾರು ಒಂದು ಹದಿನೈದು ವರ್ಷ, ಇಪ್ಪತ್ತು ವರ್ಷ ಒಂದು ಯಾವಾಗ ಅದಕ್ಕೆ ಅಗತ್ಯ ಅನಿಸುತ್ತೆ ಎಸ್ ಐ ಆರ್ ಪ್ರಕ್ರಿಯೆಯನ್ನು ಮಾಡುತ್ತೆ. ಇದುವರೆಗೂ ಎಸ್ ಐ ಆರ್ ಎಂಟು ಸಲ ಆಗಿದೆ. ನಮ್ಮ ಭಾರತ ದೇಶದಲ್ಲಿ ಎಂಟು ಸಲ ಎಸ್ ಐ ಆರ್ ಪ್ರಕ್ರಿಯೆ ನಡೆದಿದೆ. ಆದರೆ ಈಗ ಎರಡು ಸಾವಿರದ ಇಪ್ಪತ್ತೈದು ಮತ್ತು ಇಪ್ಪತ್ತಾರರಲ್ಲೂ ಎಸ್ ಐ ಆರ್ನ ಚುನಾವಣಾ ಆಯೋಗ ಮತ್ತೆ ಕೈಗೊಂಡಿದೆ. ಇದಕ್ಕೆ ಮುಂಚೆ ಎರಡು ಸಾವಿರದ ಎರಡು, ಎರಡು ಸಾವಿರದ ಮೂರು, ಎರಡು ಸಾವಿರದ ನಾಲ್ಕು ಈ ನಾಲ್ಕು ವರ್ಷಗಳಲ್ಲಿ ಎರಡು ಸಾವಿರದ ಎರಡು, ಮೂರು, ನಾಲ್ಕು ಈ ಹಂತದಲ್ಲಿ ಈ ಹಿಂದಿನ ಪ್ರೀವಿಯಸ್ ಎಸ್ ಐ ಆರ್ ಆಗಿದೆ. ಸೊ ಈಗ ಏನಾಗ್ತಾ ಇದೆ ಅಂದರೆ ಮತದಾರರ ಪಟ್ಟಿ, ಮತದಾರರ ಚೀಟಿ ಅನ್ನೋದಕ್ಕಿಂತ ಮತದಾರರ ಪಟ್ಟಿ ಏನಿದೆ ಅದರ ಪರಿಷ್ಕರಣೆ ನಡೀತಾ ಇದೆ. ಸೊ ತಮಗೆಲ್ಲ ಒಂದು ಒಂದು ಕಿವಿ ಮಾತನ್ನು ಹೇಳಬೇಕು ಅಂತ ನಾವು ತಮ್ಮ ಮಾಧ್ಯಮದ ಮೂಲಕ ಒಂದು ಕಿವಿ ಮಾತನ್ನು ಏನು ಹೇಳಬೇಕು ಅಂದ್ಕೊಳ್ತೀನಿ ಅಂದರೆ, ನಮ್ಮ ವೋಟರ್ಸ್ ಹತ್ರ ಏನು ನಮ್ಮ ನಾಗರಿಕರಿದ್ದಾರೆ, ವೋಟರ್ಸ್ ಇದ್ದಾರೆ, ಅವ್ರ ಹತ್ರ ಮತದಾರ ಚೀಟಿ ಇರುತ್ತೆ. ಆದರೆ ಮತದಾರರ ಪಟ್ಟಿಯಲ್ಲಿ ಅವರ ಹೆಸರು ಇರೋದು ತುಂಬ ಮುಖ್ಯ. ಇದು ಚುನಾವಣಾ ಆಯೋಗ ಪದೇ ಪದೇ ಇದನ್ನು ಹೇಳ್ತಾ ಇರುತ್ತೆ. ಸೊ ಚುನಾವಣಾ ಆಯೋಗದ ಗೈಡ್ಲೈನ್ಸ್ ಏನು ಅಂದರೆ, ಮತದಾರರ ಪಟ್ಟಿಯಲ್ಲಿ ನಿಮ್ಮ ಹೆಸರು ಇದೆಯೋ ಇಲ್ಲೋ ಅನ್ನೋದನ್ನು ಪರೀಕ್ಷಿಸ್ಕೊಬೇಕು. ಮೊದಲನೇದಾಗಿ ಮತದಾರರ ಚೀಟಿನೂ ನಿಮ್ಮ ಬಳಿ ಇರುತ್ತೆ, ಅದು ಹಲವಾರು ಕೆಲಸಗಳಿಗೆ ನಿಮಗೆ ಅಗತ್ಯ ಬೀಳುತ್ತೆ. ಬ್ಯಾಂಕಲ್ಲಿ ಅಕೌಂಟ್ ಓಪನ್ ಮಾಡೋದಕ್ಕೆ ಅಥವಾ ಪಾಸ್ಪೋರ್ಟ್ ಮಾಡಿಸೋದಕ್ಕೆ ಎಲ್ಲ ಬರುತ್ತೆ. ಆದರೆ ಮುಖ್ಯವಾಗಿ ಮತದಾರರ ಪಟ್ಟಿಯಲ್ಲಿ ತಮ್ಮ ಹೆಸರು ಇದೆಯೋ ಇಲ್ಲೋ ಅದನ್ನು ನೋಡ್ಕೊಬೇಕು. ಈಗ ಎಸ್ ಐ ಆರ್ ವಿಷಯಕ್ಕೆ ಬಂದಾದರೆ, ಎಸ್ ಐ ಆರ್ ಎರಡು ಸಾವಿರದ ಎರಡರಲ್ಲಿ ನಮ್ಮ ಕರ್ನಾಟಕದಲ್ಲಿ ಆಯಿತು. ಈಗ ಎರಡು ಸಾವಿರದ ಇಪ್ಪತ್ತೈದರಲ್ಲಿ ಮತ್ತು ಇಪ್ಪತ್ತಾರರಲ್ಲಿ ಎಸ್ ಐ ಆರ್ನ ಪೂರ್ವಭಾವಿಯಾಗಿ ಮ್ಯಾಪಿಂಗ್ ಕೆಲಸ ನಡೀತಾ ಇದೆ ಸರ್. ಇನ್ನು ಎಸ್ ಐ ಆರ್ ಘೋಷಣೆ ಆಗಿಲ್ಲ ನಮ್ಮಲ್ಲಿ. ಭಾರತದ ಹನ್ನೆರಡು ರಾಜ್ಯಗಳಲ್ಲಿ ಎಸ್ ಐ ಆರ್ ಪ್ರಕ್ರಿಯೆ ನಡೀತಾ ಇದೆ, ಆಲ್ಮೋಸ್ಟ್ ಕೊನೆ ಹಂತಕ್ಕೆ ಬಂದಿದೆ. ನಮ್ಮ ಕರ್ನಾಟಕದಲ್ಲಿ ಈಗ ಬರೀ ಬಿ ಎಲ್ ಒಗಳ ಮೂಲಕ ಮ್ಯಾಪಿಂಗ್ ಕೆಲಸ ನಡೀತಾ ಇದೆ. ಮ್ಯಾಪಿಂಗ್ ಯಾವುದು? ಎರಡು ಸಾವಿರದ ಎರಡರ ಮತದಾರರ ಪಟ್ಟಿ ಮತ್ತು ಈಗಿರುವಂಥ ಮತದಾರರ ಪಟ್ಟಿಯ ಮ್ಯಾಪಿಂಗ್ ಕೆಲಸ ಅಥವಾ ಲಿಂಕಿಂಗ್ ಅಂತಾನೂ ಹೇಳ್ಬೋದು. ಮ್ಯಾಪಿಂಗ್ ಕೆಲಸ, ಮ್ಯಾಚಿಂಗ್ ಕೆಲಸ ನಡೀತಾ ಇದೆ ಸರ್ ಈಗ. ಸೊ ನಾವು ಈಗ ಬಿ ಎಲ್ ಒ, ನಾನು ಒಬ್ಬ ಬಿ ಎಲ್ ಒ, ನಂತರ ಪ್ರತಿಯೊಂದು ಒಂದು ಬೂತ್ಗೆ ಒಂದು ಬೂತ್ ಸಂಖ್ಯೆ ಅಂತ ಹೇಳ್ತೀವಿ, ಮತಗಟ್ಟೆ ಸಂಖ್ಯೆ ಅಂತ ಹೇಳ್ತೀವಿ. ಅದಕ್ಕೆ ಒಬ್ಬ ಬೂತ್ ಲೆವೆಲ್ ಆಫೀಸರ್ ಅಂತ ಚುನಾವಣಾ ಆಯೋಗ ಪ್ರತಿಯೊಂದು ನಮ್ಮ ಕೋಲಾರ ತಾಲೂಕಿನ ಕೋಲಾರ ಕಾನ್ಸ್ಟಿಟ್ಯೂಯೆನ್ಸಿನ ಒಂದು ಎಕ್ಸಾಂಪಲ್ ತಗೊಳ್ಳೋದ್ರೆ ಇನ್ನೂರ ಎಪ್ಪತ್ತೈದು ಭಾಗದ ಸಂಖ್ಯೆಗಳಿದೆ, ಬೂತ್ಸ್ ಇದೆ. ಆ ಇನ್ನೂರ ಎಪ್ಪತ್ತೈದಕ್ಕೂ ಇನ್ನೂರ ಎಪ್ಪತ್ತೈದು ಬಿ ಎಲ್ ಒಗಳನ್ನು ಅಪಾಯಿಂಟ್ ಮಾಡಿದ್ದಾರೆ. ಆ ಬಿ ಎಲ್ ಒಸ್ ಈಗ ಏನು ಕೆಲಸ ಮಾಡ್ತಾ ಇದ್ದಾರೆ ಅಂದರೆ ಚುನಾವಣಾ ಆಯೋಗದ ಒಂದು ನಿರ್ದೇಶನದಂತೆ ಆ ಎರಡು ಸಾವಿರದ ಎರಡರ ಪಟ್ಟಿ ಮತ್ತು ಈಗ ಎರಡು ಸಾವಿರದ ಇಪ್ಪತ್ತೈದರ ಏನು ಮತದಾರರ ಪಟ್ಟಿ ಇದೆ ಅದನ್ನು ಮ್ಯಾಪಿಂಗ್ ಮಾಡ್ತಾ ಇದ್ದಾರೆ ಸರ್. ಮುಖ್ಯವಾಗಿ ಮ್ಯಾಪಿಂಗ್ ಕೆಲಸ. ಈಗ ಒಂದು ಪ್ರಶ್ನೆ ಇಲ್ಲಿ ಮೂಡಿ ಬರ್ಬೋದು ನಮ್ಮ ವೀಕ್ಷಕರಲ್ಲಿ, ಏನು ಅಂದರೆ ಎರಡು ಸಾವಿರದ ಎರಡರಲ್ಲಿ ಯಾರ ಹೆಸರಿತ್ತು ಅವರು ಮತ್ತು ಎರಡು ಸಾವಿರದ ಇಪ್ಪತ್ತೈದರಲ್ಲಿ ಹೆಸರನ್ನ ಜೋಡಣೆ ಮಾಡುವಾಗ, ಫಾರ್ ಎಕ್ಸಾಂಪಲ್ ಇವಾಗ ಮೂವತ್ತು ವರ್ಷ, ಮೂವತ್ತೈದು ವರ್ಷ ಇವ ಇವಾಗ ಅವ್ರಿಗಾಗಿದೆ. ಅವರು ಎರಡು ಸಾವಿರದ ಎರಡರಲ್ಲಿ ಅವರ ಹೆಸರು ಮತದಾರರ ಪಟ್ಟಿಯಲ್ಲಿ ಇರೋದಿಲ್ಲ. ಹಳಬರು ಯಾರಿದ್ದಾರೆ, ನಲವತ್ತು ವರ್ಷ ಮೇಲ್ಪಟ್ಟವರು, ಮೂವತ್ತೆಂಟು ವರ್ಷ ಆಗಿರೋರು, ಅದಕ್ಕಿಂತ ಮೇಲ್ಪಟ್ಟಿರೋರ್ದು ಎರಡು ಸಾವಿರದ ಎರಡರ ಪಟ್ಟಿಯಲ್ಲಿ ಹೆಸರು ಇರುತ್ತೆ. ಆದರೆ ಎರಡು ಸಾವಿರ ಎರಡು ಸಾವಿರದ ಎರಡರಲ್ಲಿ ಮೂವತ್ತು ಮೂವತ್ತೈದು ವರ್ಷ ಏಜ್ ಇವಾಗ ಆಗಿರೋರ್ದು ಹೆಸರು ಇರೋದಿಲ್ಲ. ಅದಕ್ಕೆ ಚುನಾವಣಾ ಆಯೋಗ ಬೇರೆ ನಿರ್ದೇಶನಗಳನ್ನ ಕೊಟ್ಟಿದೆ ಸರ್. ಮೊದಲನೇದಾಗಿ ಎರಡು ಸಾವಿರದ ಎರಡರಲ್ಲಿ ನಿಮ್ಮ ಹೆಸರು ಮತದಾರರ ಪಟ್ಟಿಯಲ್ಲಿ ಇರಬೇಕು, ಅಥವಾ ನಿಮ್ಮ ತಂದೆ ತಾಯಿ ಅಥವಾ ಅಜ್ಜಿ ತಾತ. ಚುನಾವಣಾ ಆಯೋಗ ಇಷ್ಟನ್ನು ಹೇಳಿದೆ. ಇದರ ನಿರ್ದೇಶನದಂತೆ ಈಗ ಎಸ್ ಐ ಆರ್ ಪ್ರಕ್ರಿಯೆಯಲ್ಲಿ ನಮ್ಮ ಕರ್ನಾಟಕದ ವಿಷಯಕ್ಕೆ ಬಂದಾಗ ಎರಡು ಸಾವಿರದ ಎರಡರಲ್ಲಿ ನಿಮ್ಮ ಹೆಸರು ಅಥವಾ ನಿಮ್ಮ ತಂದೆ ತಾಯಿ ಹೆಸರು ಅಥವಾ ನಿಮ್ಮ ಅಜ್ಜ ತಾತ ಅಜ್ಜ ಅಥವಾ ತಾತ, ಅಜ್ಜಿ ಅಥವಾ ಅಜ್ಜಿಯ ಹೆಸರು ನಿಮ್ಮ ಮತದಾರರ ಪಟ್ಟಿಯಲ್ಲಿ ಇದ್ದರೆ ಅದನ್ನು ಮ್ಯಾಪಿಂಗ್ ಕೆಲಸವನ್ನು ಮಾಡ್ತಾ ಇದ್ದೀವಿ. ಎಸ್ ಐ ಆರ್ ಪ್ರಕ್ರಿಯೆ ಈಗ ಸದ್ಯಕ್ಕೆ ನಡೀತಾ ಇದೆ. ಮುಂದಿನ ದಿನಗಳಲ್ಲಿ ಚುನಾವಣಾ ಆಯೋಗ ಯಾವಾಗ ಅದನ್ನು ನಿರ್ದೇಶನ ಕೊಡುತ್ತೆ, door to door S I R ಶುರುವಾಗುತ್ತೆ. ಆವಾಗ ಬಿ ಎಲ್ ಒಗಳು ನಿಮ್ಮ ಮನೆಗೆ ಬರ್ತಾರೆ, ಪ್ರತಿಯೊಂದು ಮನೆಗೆ ಬಿ ಎಲ್ ಒಸ್ ಬರ್ತಾರೆ. ಆವಾಗಲೂ ಸಹ ಇದೇ ಕೆಲಸ ಮುಂದುವರಿಯುತ್ತೆ.
ಅಕಸ್ಮಾತ್ ಎರಡು ಸಾವಿರ ಎರಡರಲ್ಲಿ ಪಟ್ಟಿಯಲ್ಲಿ ಇಲ್ಲ, ಅವ್ರ ಅವ್ರ ತಂದೆ ತಾಯಿನೂ ಇಲ್ಲ, ಗ್ಯಾರಂಟ್ ಗ್ರ್ಯಾಂಡ್ ಪೇರೆಂಟ್ಸು ಇಲ್ಲ ಅಂತ ಹೇಳಿದ್ರೆ ಅದಕ್ಕೆ ಯಾವ ರೀತಿ ಸಾರ್ವಜನಿಕ ಎಲ್ಲಿ ಹೋಗಿ ಇದು ಮಾಡಬೇಕು?
ಈಗ ಮೊದಲನೇದಾಗಿ ಈಗ ಕೊಟ್ಟಿರುವಂಥ ಒಂದು ಗೈಡ್ಲೈನ್ಸ್ ಪ್ರಕಾರ, ಚುನಾವಣಾ ಆಯೋಗ ಏನು ಗೈಡ್ಲೈನ್ಸ್ ಕೊಟ್ಟಿದೆ ಅದ್ರ ಪ್ರಕಾರ ನಿಮ್ಮ ಹೆಸರಾಗಿರಲಿ ಅಥವಾ ನಿಮ್ಮ ಏಜ್ ಇರಲ್ಲ, ಎರಡು ಸಾವಿರದ ಎರಡರಲ್ಲಿ ನಿಮ್ಮ ಪಟ್ಟಿಯಲ್ಲಿ ಸೇರೋದಕ್ಕೆ ನಿಮ್ಮ ಅರ್ಹತೆ ಇರಲಿಲ್ಲ. ಫಾರ್ ಎಕ್ಸಾಂಪಲ್ ಹದಿನೆಂಟು ವರ್ಷ ಆದ್ರೇ ನಾವು ಮತದಾರರ ಪಟ್ಟಿಯಲ್ಲಿ ಸೇರ್ಕೊಳ್ಳೋದು. ಆವಾಗ ನಿಮ್ಮ ತಂದೆ ತಾಯಿದಾದರೂ ಇರಬೇಕು. ತಂದೆ ತಾಯಿದು ಇಲ್ಲ ಅಥವಾ ಆವಾಗ ಆ ಟೈಮಲ್ಲಿ ತುಂಬ ರೇರ್ ಕೇಸಸ್ಸಲ್ಲಿ ಗ್ರ್ಯಾಂಡ್ ಪೇರೆಂಟ್ಸು ಸಹ ಇಲ್ಲಿರ್ತಾರೆ. ಸೊ ಅವರ ಹೆಸರಾದರೂ ಇರಬೇಕು ಸರ್. ಅವರ ಹೆಸರು ಇಲ್ಲ ಅಂದರೆ ನಾವು ಸ್ವಲ್ಪ ಹುಡುಕ್ಬೇಕಾಗುತ್ತೆ. ಯಾಕಂದರೆ ಯಾರ್ದಾದ್ರೂ ಒಬ್ಬರದ್ದು ರಿಜಿಸ್ಟರ್ ಆಗೇ ಆಗಿರುತ್ತೆ, ಮತದಾರರ ಪಟ್ಟಿಯಲ್ಲಿ ಅವರ ಹೆಸರು ರಿಜಿಸ್ಟರ್ ಆಗೇ ಆಗಿರುತ್ತೆ. ಅದನ್ನು ನಾವು ಹುಡುಕ್ಬೇಕು ಮೊದಲನೇದಾಗಿ. ಎಷ್ಟು ಹುಡುಕಿದ್ರು ಎಲ್ಲ ನಾವು ಆಯಾಮಗಳಲ್ಲಿ ಹುಡುಕಿ ಆನ್ಲೈನ್ ಆಫ್ಲೈನ್ ಎಲ್ಲ ಇದನ್ನು ವಿಧಾನಗಳನ್ನು ಚುನಾವಣಾ ಆಯೋಗ ನಮಗೆ ಅನುಕೂಲ ಮಾಡಿಕೊಟ್ಟಿದೆ. ಹಂಗೂ ನಮ್ಮಲ್ಲಿ ಈ ಹುಡುಕಿ ಸಿಕ್ಕಿಲ್ಲ ಅಂದರೆ ಮುಂದಿನ ದಿನಗಳಲ್ಲಿ ಚುನಾವಣಾ ಆಯೋಗ ಅದಕ್ಕೆ ನಿರ್ದೇಶನಗಳನ್ನ ಕೊಡುತ್ತೆ. ಮೊದಲನೇದಾಗಿ ನಾವು ಹುಡುಕಬೇಕು. ನಮಗೆ ಅಲ್ಲಿ ಪಟ್ಟಿಯಲ್ಲಿ ಹೆಸರು ಸಿಕ್ಕಿಲ್ಲ ಅಂದರೆ ಮುಂದಿನ ದಿನಗಳಲ್ಲಿ ಯಾವಾಗ ನಮ್ಮಲ್ಲಿ ಎಸ್ ಐ ಆರ್ ಶುರು ಆಗುತ್ತೆ ಪ್ರಕ್ರಿಯೆ, door to door B L Os ನಮ್ಮ ಮನೆಗೆ ಬರ್ತಾರೆ, ಮನೆ ಭೇಟಿ ಶುರುವಾಗುತ್ತೆ. ಆ ಟೈಮಲ್ಲಿ ನಾವು ಆ ಒಂದು ಏನು ಮಾಡಬೇಕು ಇದಕ್ಕೆ ಅಂತ ಚುನಾವಣಾ ಆಯೋಗನೇ ಅದಕ್ಕೆ ಒಂದು ಮಾರ್ಗದರ್ಶನ ಕೊಡುತ್ತೆ ಸರ್. ಮುಂದಿನ ದಿನದಲ್ಲಿ ಕೊಡಬಹುದು ಅಂತ ನನ್ನ ಒಂದು ನಂಬಿಕೆ. ಆದರೆ ಎರಡು ಸಾವಿರದ ಎರಡರಲ್ಲಿ ನಿಮ್ಮ ಪಟ್ಟಿಯಲ್ಲಿ ನಿಮ್ಮ ಹೆಸರು ಅಥವಾ ನಿಮ್ಮ ತಂದೆ ತಾಯಿ ಹೆಸರು ಸಿಕ್ಕಿದೆ ಅಂದರೆ ಈಗ ಬಿ ಎಲ್ ಒಗಳು ಅದನ್ನು ಮ್ಯಾಪಿಂಗ್ ಮಾಡ್ತಾರೆ ಸರ್.
ಅದು ನಾವು ಆನ್ಲೈನಲ್ಲೂ ಸಾರ್ವಜನಿಕ ನೋಡ್ಬೋದಲ್ಲ ಸರ್? ಅದು ಪಟ್ಟಿ
ಹೌದು ಸರ್, ಆನ್ಲೈನ್ ಮೂಲಕನೂ ನೇಮ್ ಸರ್ಚ್ ಮಾಡುವಂಥ ಆಪ್ಷನ್ಸ್ ಇದೆ. ಮತ್ತು ಆನ್ಲೈನಲ್ಲೂ ಸಹ ಮತದಾರರ ಪಟ್ಟಿಯನ್ನು ಡೌನ್ಲೋಡ್ ಮಾಡಿ ಸಹ ನೋಡ್ಬೋದು. ಅದೇ ಪಟ್ಟಿಯನ್ನು ಬಿ ಎಲ್ ಒಗಳ ಬಳಿನೂ ಕೊಟ್ಟಿದ್ದಾರೆ. ಎರಡು ಸಾವಿರದ ಎರಡರ ಪಟ್ಟಿಯನ್ನು ಆಗಿನ ಒಂದು ಪಟ್ಟಿ, ಇವಾಗ ಉದಾಹರಣೆಗೆ ನಾ ಒಂದು ಯಾವುದೋ ಒಂದು ವಾರ್ಡ್ ಅಥವಾ ಒಂದು ಭಾಗದ ಸಂಖ್ಯೆಯ ಪಟ್ಟಿ ಎರಡು ಸಾವಿರದ ಇಪ್ಪತ್ತೈದರಲ್ಲಿ ಏನಿದೆ ಅದರ ಜೊತೆಗೆ ಎರಡು ಸಾವಿರದ ಎರಡರ ಹಳೆ ಪಟ್ಟಿಯನ್ನು ಸಹ ಈಗ ಬಿ ಎಲ್ ಒ ಕ್ರಿಯೆಯಲ್ಲೂ ಕೊಟ್ಟಿದ್ದಾರೆ. ಆನ್ಲೈನಲ್ಲೂ ಅದನ್ನೆಲ್ಲ ಅಪ್ಲೋಡ್ ಮಾಡಲಾಗಿದೆ.
ಅಪ್ಲೋಡ್ ಮಾಡ್ಬೋದು, ಸೆಲ್ಫ್ ಆಗಿ ಕೂಡ ನೋಡಿ ನಾವು ತಿಳ್ಕೊಬೋದು ನಮ್ಮ ಪಟ್ಟಿ ಇದೆಯಾ, ಡೋರ್ ನಂಬರ್ ಚೇಂಜ್ ಆಗಿದೆಯಾ ಅಂತ.
ಸೊ ನೋಡ್ಬೋದು ನೋಡ್ಬೋದು ಸರ್. ಹೌದು ಸರ್, ನೋಡ್ ನೋಡ್ಬೋದು.
ಸಣ್ಣ ಬ್ರೇಕ್.
अरे भैया, ये आप सबने हेलमेट क्यों पहना है? ये तो बाइक वाला हेलमेट है ना?
अब आप नहीं पहन रहे तो सोचा हम ही पहन लेते हैं।
असलियत में हेलमेट किसको शोभा देता है ये तो सबको पता है। बाइक चलाते वक्त सर बचाएं, हेलमेट पहनें। Wear a helmet always, because helmet saves.
Sir, break ನಂತರ ಸ್ವಾಗತ. ಸರ್, ಎಸ್ ಐ ಆರ್ ಅದನ್ನು ಕನ್ನಡದಲ್ಲಿ ಏನಂತಾರೆ, ಅದ್ರ ಬಗ್ಗೆ ಮತ್ತು ಇದರಿಂದ ಉಪಯೋಗ ಏನು?
ಹಾಂ ಸರ್, ಮತ್ತು
ಅಂದರೆ ಸಾರ್ವಜನಿಕರಿಗೆ ಇವಾಗ ಪಟ್ಟಿಯಲ್ಲಿ ಎರಡು ಸಾವಿರ ಎರಡು ಪಟ್ಟಿಯಲ್ಲಿ ಇದರಿಂದ ಸೇರಿಸೋದ್ರಿಂದ ಅನುಕೂಲಗಳು ಏನು, ಅದರ ಬಗ್ಗೆ ಸ್ವಲ್ಪ ಮಾಹಿತಿ ಕೊಡಿ.
okay sir. Sir S I ಆರ್ನ ಇಂಗ್ಲೀಷಲ್ಲಿ ಸ್ಪೆಷಲ್ ಇಂಟೆನ್ಸಿವ್ ರಿವಿಷನ್ ಅಂತ ಕರಿತೀವಿ, ಕನ್ನಡದಲ್ಲಿ ಇದನ್ನು ವಿಶೇಷ ಸಮಗ್ರ ಪರಿಷ್ಕರಣೆ ಅಂತ ಕರಿತೀವಿ. ನಾನು ಹೇಳಿದೆ, ಎಸ್ ಎಸ್ ಆರ್ ಪ್ರತಿ ವರ್ಷ ನಡೆಯುತ್ತೆ, ವಿಶೇಷ ಸಂಕ್ಷಿಪ್ತ ಪರಿಷ್ಕರಣೆ. ಅದರಲ್ಲಿ ಏನಾಗುತ್ತೆ, ಮತದಾರರ ಪಟ್ಟಿಯಲ್ಲಿ ಅವರ ಹೆಸರನ್ನು ಯಾರಾದರೂ ಇವಾಗ ಅರ್ಹ ಮತದಾರರಾಗಿರ್ತಾರೆ, ಹದಿನೆಂಟು ವರ್ಷ ತುಂಬಿರುತ್ತೆ, ಹತ್ತೊಂಬತ್ತು ವರ್ಷ ತುಂಬಿರುತ್ತೆ, ಅವರನ್ನು ಮತದಾರರ ಪಟ್ಟಿಗೆ ಸೇರಿಸ್ಕೊಳ್ಳುವಂಥದ್ದು. ಮತದಾರರ ಪಟ್ಟಿಯಿಂದ ಯಾರನ್ನಾದರ ಹೆಸರನ್ನ ತೆಗಿಬೇಕು ಅಂದರೆ ಅವರು ಡೆತ್ ಆಗಿರ್ತಾರೆ, ಸ್ಥಳಾಂತರಗೊಂಡಿರ್ತಾರೆ, ಅವರ ಹೆಸರನ್ನು ಮತದಾರರ ಪಟ್ಟಿಯಿಂದ ತೆಗೆಯುವಂಥದ್ದು. ಮತ್ತು ಮತದಾರರ ಪಟ್ಟಿಯಲ್ಲಿ ನಿಮ್ಮ ಹೆಸರಲ್ಲಿ ಏನಾದರೂ ಬದಲಾವಣೆಗಳಿದ್ದರೆ, ಸ್ಪೆಲ್ಲಿಂಗ್ಸ್ ತಪ್ಪಿರುತ್ತೆ, ಡೇಟ್ ಆಫ್ ಬರ್ತ್ ತಪ್ಪಿರುತ್ತೆ, ಇಂಥ ಬದಲಾವಣೆ ಮಾಡಬೇಕು ಅಂದರೆ ಪ್ರತಿ ವರ್ಷ ಆಗ್ತಾ ಇರುತ್ತೆ. ಆದರೆ ಅದರ ಸಮಯ ಕಡಿಮೆ ಇರೋದ್ರಿಂದ ತುಂಬ ಜನಕ್ಕೆ ಇದರ ಒಂದು ಮಾಹಿತಿ ಸಿಗದೇ ಇರ್ಬೋದು, ಅಥವಾ ಅವ್ರು ಎಲ್ಲಾದರೂ ಬೇರೆ ಕಡೆ ಹೋಗಿರ್ಬೋದು. ಅಂಥ ಟೈಮಲ್ಲಿ ಏನು ಮಾಡ್ತಾರೆ, ಸಮಗ್ರವಾಗಿ ಒಂದು ಸಲ ಚುನಾವಣಾ ಆಯೋಗ ಸಮಗ್ರವಾಗಿ ಇದರ ಒಂದು ಪಟ್ಟಿಯ ಪರಿಷ್ಕರಣೆ ಮಾಡಿ ಅತಿ ಶುದ್ಧವಾದಂಥ ಒಂದು ಪಟ್ಟಿಯನ್ನು ತಯಾರಿಸಬೇಕು ಅಂತ ವಿಶೇಷ ಸಮಗ್ರ ಪರಿಷ್ಕರಣೆ, ಅದನ್ನೇ ಇಂಗ್ಲೀಷಲ್ಲಿ ಎಸ್ ಐ ಆರ್ ಅಂತ ಕರೀತಾರೆ. ಅದನ್ನು ಯಾವಾಗಾದರೂ ಒಂದು ಸಲ ಚುನಾವಣಾ ಆಯೋಗ ಕೈಗೊಳ್ಳುತ್ತೆ. ಇದರಿಂದ ಏನಾಗುತ್ತೆ, ಎಲ್ಲರಿಗೂ ಪ್ರಚಾರನೂ ಆಗಿ ನಮ್ಮ ಮನೆಯಲ್ಲಿರುವಂಥ ಪ್ರತಿಯೊಬ್ಬ ಅರ್ಹ ಮತದಾರ ಏನಿದ್ದಾರೆ ಅವರು ಮತದಾರರ ಪಟ್ಟಿಯಲ್ಲಿ ಸೇರೋದಕ್ಕೆ ಒಂದು ಅನುಕೂಲ ಆಗುತ್ತೆ. ಅದೇ ಸಂದರ್ಭದಲ್ಲಿ ನಮ್ಮ ಮತದಾರರ ಪಟ್ಟಿಯಲ್ಲಿ ಅಥವಾ ನಮ್ಮ ವೋಟರ್ I ಡಿಯಲ್ಲಿ, ಮತದಾರರ ಗುರುತಿನ ಚೀಟಿಯಲ್ಲಿ ಏನಾದರೂ ಹೆಸರುಗಳು ತಪ್ಪಿದ್ರೂ ಅದರ ಒಂದು ಬದಲಾವಣೆಗಳನ್ನು ಮಾಡಿ ಸರಿಯಾದಂಥ ಒಂದು ನಮೂದುಗಳನ್ನು ನಮ್ಮ ಮತದಾರರ ಪಟ್ಟಿಯಲ್ಲಿ ಮಾಡ್ಕೊಳ್ಳೋದಕ್ಕೂ ಜನರಿಗೂ ಇದು ಅನುಕೂಲ ಆಗುತ್ತೆ ಸರ್ ಇದರಿಂದ, ಎಸ್ I R ಇಂದ.
ಅಂದರೆ ಇದು ಒಂಥರ ಫ್ಯಾಮಿಲಿ ಟ್ರೀ ಥರ ಆಗ್ತಿದೆ ಇವಾಗ.
ಹೌದು ಸರ್,
ಇದೇನು ಎರಡು ಸಾವಿರ ಎರಡು ಎಸ್ ಐ ಆರ್ ಪಟ್ಟಿ ಪರಿಷ್ಕರಣೆಯಿಂದ ಅಂದರೆ ಫ್ಯಾಮಿಲಿ ಟ್ರೀ ಥರ ಆಗೋದಾಗುತ್ತೆ ಆಗುತ್ತೆ.
ಜಿ, ಹ್ಞೂ ಹೌದು ಸರ್,
ಅಂದರೆ ಇಷ್ಟು ಎಷ್ಟು ವರ್ಷದಿಂದ ಇದ್ದಾರೆ, ಅವ್ರ ಮಕ್ಕಳು ಅವ್ರ ಮಕ್ಕಳು ಹಂಗೆ ಬಂದಂಗೆ ಅದು ಆಗುತ್ತೆ.
ಹೌದು ಸರ್,
ಬಟ್ ಇದರಿಂದ ಅನುಕೂಲ ಏನು ಸರ್?
ಹೌದು ಸರ್. ಅಲ್ಲ, ಅನುಕೂಲ ಏನು ಅಂದರೆ ನಮಗೆ ಎಲ್ರಿಗೂ ಮೊದಲನೇದಾಗಿ ಪ್ರಚಾರ ಆಗುತ್ತೆ. ಬಿ ಎಲ್ ಒಗಳು ನಮ್ಮ ಮನೆಗೆ ಬಂದೇ ಬರ್ತಾರೆ, ಯಾಕಂದರೆ ಚುನಾವಣಾ ಆಯೋಗದ ನಿರ್ದೇಶನ ಇದೆ ಸರ್. ಇದರಲ್ಲಿ ಕನಿಷ್ಠ ಮೂರು ಬಾರಿ ಕನಿಷ್ಠ ಮೂರು ಬಾರಿ ಅವರು ಮನೆಗೆ ಹೋಗಬೇಕು. ಹೋಗಿ ಅವರಿಗೆ ಅವರು ಚುನಾವಣಾ ಆಯೋಗ ನಮಗೆ ಬಿ ಎಲ್ ಓಸ್ಗೂ ಟ್ರೈನಿಂಗ್ ಕೊಟ್ಟಿದೆ ಇದನ್ನು. ಪ್ರತಿಯೊಂದು ಮನೆಗೆ ನಾವು ಹೋಗ್ತೀವಿ, ಪ್ರತಿಯೊಂದು ಮನೆಗೆ ಹೋಗಿ ಅವ್ರಿಗೆ ನಾವು ಈ ಗುರುತಿನ ಚೀಟಿಯನ್ನು ಅವ್ರು ಒಂದು ವೇಳೆ ಮಾಡಿಸ್ಕೊಂಡಿಲ್ಲ, ಅವ್ರಿಗೆ ಮಾಡಿಸ್ಕೊಳ್ಳೋದಕ್ಕೂ ನಾವು ಸಹಾಯನೂ ಮಾಡ್ತೀವಿ. ಹಾಗೆಯೇ ಅವರ ಮತದಾರರ ಪಟ್ಟಿಯಲ್ಲಿ ಏನಾದರೂ ಬದಲಾವಣೆಗಳಿದ್ದರೆ ಅವ್ರಿಗೂ ಸಹಾಯ ಆಗುತ್ತೆ ಇದರಿಂದ. ಅವ್ರಿಗೆ ಮತದಾರರ ಚೀಟಿ, ಗುರುತಿನ ಚೀಟಿಯಲ್ಲಿ ಏನು ಅವರ ಒಂದು ಹೆಸರಿದೆ, ಅವರ ತಂದೆ ಹೆಸರಿದೆ, ಅವರ ಬರ್ತ್ ಡೇಟ್ ಏನಿದೆ ಅಥವಾ ಅವರ ವಿಳಾಸ ಏನಿದೆ ಅದು ಕರೆಕ್ಷನ್ ಆಯಿತು ಅಂದರೆ, ಸರಿಯಾದಂಥ ಬಂತು ಅಂದರೆ ಅವರಿಗೆ ಮುಂದಿನ ದಿನಗಳಲ್ಲಿ ಅದು ಅಕೌಂಟ್ ಮಾಡಿಸೋದಕ್ಕಾಗಿರ್ಬೋದು, ಪಾಸ್ಪೋರ್ಟ್ ಮಾಡಿಸೋದಕ್ಕಾಗಿರ್ಬೋದು, ಅವರಿಗೂ ಸಹ ಇದು ಅನ್ ಅನುಕೂಲ ಮಾಡಿಕೊಡ್ತಾರೆ ಇದರಿಂದ. ಯಾಕಂದರೆ ನಮ್ಮ ಒಂದು ಹೆಸರುಗಳು ಒಂದು ಡಾಕ್ಯುಮೆಂಟಲ್ಲಿ ಒಂದು, ಇನ್ನೊಂದು ಡಾಕ್ಯುಮೆಂಟಲ್ಲಿ ಇನ್ನೊಂದಿದ್ರೆ ಅಲ್ಲಿ ನಮಗೆ ಮುಂದಿನ ದಿನಗಳಲ್ಲಿ ತೊಂದರೆಗಳಾಗ್ಬೋದು. ಆದರೆ ಇಂಥ ಒಂದು ಪರಿಷ್ಕರಣೆಗಳು ನಡೆಯುವಾಗ ನಾವು ಅಂಥ ಒಂದು ಪರಿಷ್ಕರಣೆಯನ್ನು ಲಾಭವನ್ನು ಪಡೆದು ನಮ್ಮ ಗುರುತಿನ ಚೀಟಿಯನ್ನು ಒಂದು ಸರಿಯಾಗಿ ಮಾಡ್ಕೊಂಡಿದ್ದೀವಿ ಅಂದರೆ ಮುಂದಿನ ದಿನಗಳಲ್ಲಿ ನಮ್ಮ ಮತದಾರರಿಗೂ ಇದು ಅನುಕೂಲ ಆಗೇ ಆಗುತ್ತೆ ಸರ್ ಇದರಿಂದ.
ಮತ್ತು ಕೆಲವೊಂದು ಕಡೆ ಬಿ ಎಲ್ ಒಗಳು ಸರಿಯಾಗಿ ಕೆಲಸ ಮಾಡ್ತಿಲ್ಲ ಅಂತ ಒಂದು ಮಾತು.
ಹಾಂ,
ಮತ್ತು ಈ ಕೆಲವು ಕಡೆ ಹೋದಾಗ ಬಿ ಎಲ್ ಅವ್ರು ವರ್ಕ್ ಮಾಡ್ತಿದ್ರೆ ಅವ್ರ ಮೇಲೆ ಪ್ರೆಷರ್ ಜಾಸ್ತಿ. ಯಾಕಂತೇಳಿ ಇಲ್ಲಿ ಮಕ್ಕಳ ವಿದ್ಯಾಭ್ಯಾಸನ ಸ್ಕೂಲ್ಸು ನೋಡಬೇಕು, ಅದು ನೋಡಬೇಕು, ಏನಾದರೂ ಕೆಲಸದಲ್ಲಿ ಒತ್ತಡ ಏನಾದರೂ ಏನಾದರೂ ಕಂಡು ಬರ್ತಾ ಇದೆಯಾ ಸರ್?
ಹೌದು ಸರ್. ಮೊದಲನೇದಾಗಿ ನಿಮ್ಮ ಮಾಧ್ಯಮದ ಮೂಲಕ ನೀವು ಕೇಳಿದಂಥ ಪ್ರಶ್ನೆ ನಮ್ಮ ಒಂದು ಮನದಾಳದ ಮಾತಿದು. ಯಾಕಂದರೆ ಬಿ ಎಲ್ ಒಗಳು ಕೆಲಸ ಮಾಡ್ತಾ ಇಲ್ಲ ಅಂತ ಒಂದು ಸಾರ್ವಜನಿಕರಲ್ಲಿ ಒಂದು ಮಾತಿದೆ. ಆದರೆ ನಾನು as A B L O ಹದಿನೆಂಟು ವರ್ಷ ಈ ಒಂದು ಬಿ ಎಲ್ ಒ ಕೆಲಸವನ್ನು ಮಾಡಿದ್ದೀನಿ. ನಮ್ಮ ಬಿ ಎಲ್ ಒಸು ನಮ್ಮ ಏನು ಮೇಲಾಧಿಕಾರಿಗಳಿದ್ದಾರೆ, ನಮ್ಮ ತಹಸೀಲ್ದಾರ್ ಸಾಹೇಬರಾಗಿರ್ಬೋದು, ಮತ್ತು ನಮ್ಮ ಡಿ ಸಿ ಸಾಹೇಬರಾಗಿರ್ಬೋದು, ಮತ್ತು ಚುನಾವಣಾ ಆಯೋಗದ ಹಿರಿಯ ಅಧಿಕಾರಿಗಳಾಗಿರ್ಬೋದು, ನಮಗೆ ಏನು ಅವರು ನಿರ್ದೇಶನಗಳನ್ನ ಕೊಡ್ತಾರೆ ಅದನ್ನು ಚಾಚು ತಪ್ಪದೆ ಪಾಲಿಸ್ತಾ ಇದ್ದಾರೆ. ಕೆಲವೊಂದು ಕಡೆ ಬಿ ಎಲ್ ಒಸು ಅವರು ಹೊಸದಾಗಿ ಈಗ ನೇಮಕ ಆಗಿದ್ದಾರೆ ಸರ್. ಯಾಕಂದರೆ ಕೆಲವರು ರಿಟೈರ್ಡ್ ಆಗಿರ್ತಾರೆ ಬಿ ಎಲ್ ಒಸು, ಅವ್ರ ಜಾಗಕ್ಕೆ ಹೊಸಬ್ರನ್ನ ನೇಮಕ ಮಾಡಿರ್ತಾರೆ. ಅಥವಾ ಕೆಲವೊಂದು ಬಿ ಎಲ್ ಒಸ್ಗೆ ಕಾರ್ಯದ ಒತ್ತಡಗಳು ಬೇರೆದಿರುತ್ತೆ. ಫಾರ್ ಎಕ್ಸಾಂಪಲ್, ಅಂಗನವಾಡಿ ಕಾರ್ಯಕರ್ತರು ಬಿ ಎಲ್ ಒಸ್ ಇದ್ದಾರೆ, ಅವ್ರಿಗೆ ಅವ್ರದ್ದೇ ಆದಂಥ ಕೆಲವೊಂದು ಇಲಾಖೆ ಕಾರ್ಯಕ್ರಮಗಳಿರುತ್ತೆ. ಸ್ಕೂಲ್ ಟೀಚರ್ಸ್ ಇದ್ದಾರೆ, ಅವ್ರಿಗೂ ಸಹ ಅವರ ಕಾರ್ಯಕ್ರಮಗಳು, ಅವರ ಒಂದು ಇಲಾಖೆಯ ಕಾರ್ಯಕ್ರಮಗಳನ್ನು ನಿಭಾಯಿಸೋದ್ರ ಜೊತೆಗೆ ಈ ಮತದಾರರ ಪಟ್ಟಿಯನ್ನು ಸಹ ಇಂಥ ಒಂದು ವಿಶೇಷ ಪರಿಷ್ಕರಣೆಗಳು ಬಂದಾಗ ಹೆಚ್ಚು ವರ್ಕ್ಲೋಡ್ ಇರುತ್ತೆ ಸರ್. ಅದರಿಂದ ಸ್ವಲ್ಪ ಹೆಚ್ಚು ಸ್ವಲ್ಪ ತೀವ್ರಗತಿಯಲ್ಲಿ ಆಗದಿರ ಸ್ವಲ್ಪ ಮಂದಗತಿಯಲ್ಲಿ ಈ ಕಾರ್ಯ ನಡೀತಾ ಇರ್ಬೋದು.
ಇದು
ಆದರೆ ಆದಷ್ಟು ನಾವು ನೋಡಿದ್ದೀವಿ, ನೀವು ಸಹ ಗಮನಿಸಿರ್ತೀರ ನಿಮ್ಮ ಒಂದು ಪ್ರದೇಶಗಳಲ್ಲಿ ಬಿ ಎಲ್ ಒಸು ಅವರ ಶಾಲೆಯಲ್ಲಿ ಕರ್ತವ್ಯ ನಿರ್ವಹಿಸಿಕೊಂಡು ಸಂಜೆ ಹೊತ್ತು ಸಹ ಬಂದು ಈ ಕಾರ್ಯವನ್ನು ಮಾಡ್ತಾ ಇರೋದು ಉಂಟು. ಇದನ್ನು ತಾವೆಲ್ಲ ಗಮನಿಸಿರ್ತೀರ. ಮತ್ತು ಅವರು ತುಂಬ ಒಂದು ಹೆಚ್ಚಾಗಿ ಒಂದು ಅದನ್ನು ತಗೊಂಡು ಇದು, ಯಾಕಂದರೆ ಚುನಾವಣಾ ಕೆಲಸ ಒಂದು ದೇಶ ಸೇವೆ, ಇದನ್ನು ಇದನ್ನೂ ಸಹ ಅವರು ಮಾಡ್ತಾ ಇದ್ದಾರೆ, ಇಲ್ಲ ಅಂತಲ್ಲ. ಕೆಲವೊಂದು ಕಡೆ ಲೋಪದೋಷಗಳು ಇರ್ಬೋದು, ಅದಕ್ಕೆ ಬೇರೆ ಬೇರೆ ಕಾರಣಗಳಿರ್ಬೋದು. ಅದಕ್ಕೆ ನಿಮ್ಮ ಒಂದು ಮಾಧ್ಯಮದ ಮೂಲಕ ನಮ್ಮ ಸಾರ್ವಜನಿಕರಲ್ಲಿ ಮತ್ತು ಮುಖ್ಯವಾಗಿ ಒಂದು ನಮ್ಮ ಪ್ರದೇಶದ ಮುಖಂಡರಲ್ಲಿ ವಿನಾಯಿತಿ ಏನ ಒಂದು ವಿನಂತಿ ಏನಂದರೆ, ಅವರು ಈ ಬಿ ಎಲ್ ಓಸನ್ನು ಅವರ ಕೆಲಸವನ್ನು ಸುಲಭ ಮಾಡೋದಕ್ಕೆ ತಮ್ಮ ಒಂದು ಕೆಲವೊಂದು ವಾಲಂಟಿಯರ್ಸನ್ನು ಅವರ ಜೊತೆಗೆ ಕೊಟ್ಟು ಆ ಕೆಲಸವನ್ನು ಸುಲಭವಾಗಿ ಬೇಗ ಮುಗಿಸೋದಕ್ಕೆ ಒಂದು ಸಹಾಯ ಮಾಡಿದ್ರೆ ಸಾರ್ವಜನಿಕರೂ ಅನುಕೂಲ, ಬಿ ಎಲ್ ಒಗಳಿಗೂ ಅನುಕೂಲ, ನಮ್ಮ ಈ ಕೆಲಸನೂ ತೀವ್ರಗತಿಯಲ್ಲಿ ಮುಂದುವರಿಯೋದಕ್ಕೆ ಒಂದು ಸಾಧ್ಯ ಆಗುತ್ತೆ ಸರ್. ಆದರೆ ಬಿ ಎಲ್ ಒಗಳು ಚೆನ್ನಾಗಿ ಕೆಲಸ ಮಾಡ್ತಾ ಇದ್ದಾರೆ. ಅವರು ಅವರಿಗೆ ತುಂಬ ಒಂದು ಒತ್ತಡ ಇರೋದ್ರಿಂದ ಸ್ವಲ್ಪ ಹೆಚ್ಚು ಕಡಿಮೆ ಆಗಿರ್ಬೋದು, ಆದರೂ ಸಹ ಈ ಕೆಲಸವನ್ನು ಮಾಡೇ ಮುಗಿಸ್ತಾರೆ sir. Thank you sir.
ಒಂದು ಸಣ್ಣ ಬ್ರೇಕು, ಬ್ರೇಕ್ ನಂತರ ಸೊ ಬ್ರೇಕ್ ನಂತರ ತುಂಬ ಸ್ವಾಗತ ಸರ್. ಇವಾಗ ಈ ಎಸ್ ಐ ಆರ್ ಅಲ್ಲಿ ಸಾರ್ವಜನಿಕರು ಅಧಿಕಾರಿಗಳು ಬಂದಾಗ ಇಲ್ಲ ಬೈ ಬಿ ಎಲ್ಗಳು ಬಂದಾಗ ಮನೆ ಹತ್ರ ಅವ್ರಿಗೆ ಯಾವ ರೀತಿ ಅವ್ರಿಗೆ ದಾಖಲೆಯನ್ನು ಒದಗಿಸ್ಬೇಕು, ಅದ್ರ ಬಗ್ಗೆ ಸ್ವಲ್ಪ ಮಾಹಿತಿ
ಹ್ಞೂ ಓಕೆ ಸರ್. ಸೊ ಇಲ್ಲಿ ಮುಖ್ಯವಾದಂಥ ಪಾತ್ರ ಬಿ ಎಲ್ ಒಗಳದೇ ಆಗಿರುತ್ತೆ. ಆದರೆ ಸಾರ್ವಜನಿಕರು ಇದಕ್ಕೆ ಒಂದು ತಮ್ಮ ಸಹಕಾರವನ್ನು ನೀಡಿದರೆ ಈ ಒಂದು ಏನು ಮ್ಯಾಪಿಂಗ್ ಕೆಲಸ ಆಗ್ತಾ ಇದೆ ಹಳೆ ಪಟ್ಟಿಗೂ ಮತ್ತು ಈಗಿನ ಪಟ್ಟಿಗೆ ಎರಡು ಸಾವಿರದ ಇಪ್ಪತ್ತೈದರ ಪಟ್ಟಿಗೆ ಏನು ಮ್ಯಾಪಿಂಗ್ ಕೆಲಸ ಆಗುತ್ತೆ ತುಂಬ ಸುಲಭ ಆಗುತ್ತೆ ಸರ್. ಇಲ್ಲಿ ಯಾವುದೇ ಬೇರೆ ದಾಖಲೆಗಳನ್ನು ಒದಗಿಸುವಂಥ ಒಂದು ಅವಶ್ಯಕತೆ ಇಲ್ಲ. ಮುಖ್ಯವಾಗಿ ಎರಡು ಸಾವಿರದ ಎರಡರಲ್ಲಿ ನಿಮ್ಮ ಮತದಾರರ ಪಟ್ಟಿಯಲ್ಲಿ ಹೆಸರು ಯಾವ ಭಾಗ ಸಂಖ್ಯೆಯಲ್ಲಿದೆ, ಯಾವ ಪ್ರದೇಶದಲ್ಲಿದೆ ಮತ್ತು ಈಗಿನ ಒಂದು ಭಾಗದ ಸಂಖ್ಯೆಯಲ್ಲಿ ಎಲ್ಲಿದೆ ಅದನ್ನು ಮ್ಯಾಪಿಂಗ್ ಮಾಡಬೇಕಾಗುತ್ತೆ. ಅದಕ್ಕೆ ತಮ್ಮ ಒಂದು ತಮ್ಮ ಒಂದು ಒಂದು ಮಾಧ್ಯಮದ ಮೂಲಕ ನಾನೊಂದು ಡೆಮೋ ಬೇಕಾಗಿದ್ದರೆ ತೋರಿಸ್ತೀನಿ ಸರ್, ಯಾವ ರೀತಿ ಆ ಒಂದು ಮತದಾರರ ಪಟ್ಟಿಯಲ್ಲಿ ಬಿ ಎಲ್ ಒಗೆ ನೀವು ಸಹಾಯ ಮಾಡಿ ನಿಮ್ಮ ಹೆಸರನ್ನು ಮ್ಯಾಪಿಂಗ್ ಯಾವ ರೀತಿ ಮಾಡಿಸ್ಬೋದು, ಸುಲಭವಾಗಿ ನಿಮ್ಮ ಕೆಲಸ ಆಗಬೇಕು ಅಂದರೆ ಅದಕ್ಕೆ ಒಂದು ಉದಾಹರಣೆಯಾಗಿ ನಾನು ತಂದಿದ್ದೀನಿ ಸರ್. ಇದು ಒಂದು ಗುರುತಿನ ಚೀಟಿ, ಇದನ್ನು ಎಪಿಕ್ ಕಾರ್ಡ್ ಅಂತಲೂ ಕರಿತೀವಿ, ಕನ್ನಡದಲ್ಲಿ ಮತದಾರರ ಗುರುತಿನ ಚೀಟಿ ಅಂತಲೂ ಕರಿತೀವಿ. ಇದು ಎರಡು ಸಾವಿರದ ಎರಡರಲ್ಲಿ ಇಶ್ಯೂ ಆಗಿರುವಂಥ ಒಂದು ಗುರುತಿನ ಚೀಟಿ. ಯಾಕೆ ಎರಡು ಸಾವಿರದ ಎರಡರದ್ದೇ ನಾನು ಎಕ್ಸಾಂಪಲ್ ತಂದಿದ್ದೀನಿ ಅಂದರೆ, ಈಗ ಎಸ್ ಐ ಆರ್ ಏನು ನಡೀತಾ ಇದೆ ಈಗ ಎರಡು ಸಾವಿರದ ಇಪ್ಪತ್ತೈದರಲ್ಲಿ, ಅದನ್ನು ಹಳೆ ಎಸ್ ಐ ಆರ್ ಎರಡು ಸಾವಿರದ ಎರಡರಲ್ಲಿ ನಡೆದಿದೆ. ಅದಕ್ಕೂ ಇದನ್ನು ಮ್ಯಾಪಿಂಗ್ ಮಾಡ್ತಾ ಇರೋದ್ರಿಂದ ನಮ್ಮ ವೀಕ್ಷಕರಲ್ಲೂ ಒಂದು ಮನವಿ ಏನು ಅಂದರೆ, ತಮ್ಮ ಮಾಧ್ಯಮದ ಮೂಲಕ ಎರಡು ಸಾವಿರದ ಎರಡರ ಏನು ಮತದಾರ ಚೀಟಿ ನಿಮ್ಮ ಮನೇಲಿ ಇದ್ದರೆ, ಯಾರ್ದಾದ್ರೂ ಒಬ್ಬರದಾದ್ರೂ ಮನೆಯ ಸದಸ್ಯರ ಯಾರ್ದಾದ್ರೂ ಒಬ್ಬರದಾದ್ರೂ ಎರಡು ಸಾವಿರದ ಎರಡರಲ್ಲಿ ಗುರುತಿನ ಚೀಟಿ ಇದ್ದರೆ ಅದನ್ನು ಬಿ ಎಲ್ ಒಗಳ ಬಳಿ ತಗೊಂಡು ನೀವು ಹೋಗಿದ್ದೀರಾ ಅಂದರೆ ನಿಮಗೆ ಈ ಎರಡು ಸಾವಿರದ ಎರಡರ ಏನು ಗುರುತಿನ ಚೀಟಿ ಇದೆ ಅದು ತುಂಬ ಸಹಾಯ ಆಗುತ್ತೆ. ತುಂಬ ಬೇಗ ನಿಮ್ಮ ಹೆಸರನ್ನು ಪಟ್ಟಿಯಲ್ಲಿ ಹುಡ್ಕೋದಕ್ಕೆ, ಹಳೆ ಪಟ್ಟಿಯಲ್ಲಿ ಹಳೆ ಪಟ್ಟಿಯಲ್ಲಿ ಎರಡು ಸಾವಿರದ ಎರಡರ ಪಟ್ಟಿಯಲ್ಲಿ ಈ ಎರಡು ಸಾವಿರದ ಎರಡನ್ನ ಕಾರ್ಡನ್ನು ನೀವು ಗುರುತಿನ ಚೀಟಿಯನ್ನು ತಗೊಂಡೋಗಿದ್ದೀರ ಅಂದರೆ ತುಂಬ ಅನುಕೂಲ ಆಗುತ್ತೆ. ಯಾಕೆ ಅಂದರೆ ನೋಡಿ, ಇಲ್ಲಿ ಇದರ ಹಿಂಭಾಗದಲ್ಲಿ ಮತದಾರರ ಏನು ಮನೆ ಸಂಖ್ಯೆ ಇದೆ ಅದು ಇರುತ್ತೆ, ಮತ್ತು ಮುಖ್ಯವಾಗಿ ಕಾನ್ಸ್ಟಿಟ್ಯೂಯೆನ್ಸಿ ನಂಬರ್, ವಿಧಾನಸಭಾ ಕ್ಷೇತ್ರ. ಉದಾಹರಣೆಗೆ ನಮ್ಮ ಕೋಲಾರ ಜಿಲ್ಲೆ ಆಗಿರೋದ್ರಿಂದ ಎಪ್ಪತ್ತ್ಮೂರು ನಮ್ಮ ಕೋಲಾರ ವಿಧಾನಸಭಾ ಕ್ಷೇತ್ರ ಆಗಿದೆ, ಅದರ ಪ್ರಿಂಟು ಇರುತ್ತೆ. ಮತ್ತು ಬಹುಮುಖ್ಯವಾಗಿ ಎಲ್ಲ ವೀಕ್ಷಕರು ಗಮನಿಸಬೇಕಾಗಿರೋದು, ಈ ಕಾರ್ಡ್ನ ಕೊನೆಯಲ್ಲಿ ರೈಟ್ ಸೈಡ್ ಕೆಳಗಡೆ ಇಲ್ಲಿ ಎರಡು ಸಂಖ್ಯೆಗಳನ್ನ ಕೊಟ್ಟಿರ್ತಾರೆ. ಅದು ಮುಖ್ಯವಾಗಿ ಭಾಗದ ಸಂಖ್ಯೆ ಮತ್ತು ಕ್ರಮ ಸಂಖ್ಯೆ ಇರುತ್ತೆ. ಇದನ್ನೇ ನಾವು ಹುಡುಕ್ಬೇಕಾಗಿರುವಂಥದ್ದು ಮತದಾರರ ಪಟ್ಟಿಯಲ್ಲಿ. ಭಾಗದ ಸಂಖ್ಯೆ, ಪಾರ್ಟ್ ನಂಬರ್, ಕ್ರಮ ಸಂಖ್ಯೆ, ಸೀರಿಯಲ್ ನಂಬರ್, ಇವೆರಡನ್ನೇ ನಾವು ಮುಖ್ಯವಾಗಿ ಬಿ ಎಲ್ ಒಗಳು ಇದನ್ನ ತಗೊಂಡು ಈಗಿರುವಂಥ ಕ್ರಮ ಸಂಖ್ಯೆ ಮಾಗದ ಭಾಗದ ಸಂಖ್ಯೆಗೆ ಮ್ಯಾಪ್ ಮಾಡ್ತಾ ಇರುವಂಥ ಕೆಲಸ ಇದೇ ಚುನಾವಣಾ ಆಯೋಗ ನಮಗೆ ನಿರ್ದೇಶನವನ್ನು ನೀಡುವಂಥದ್ದು. ಇಂಥ ಕಾರ್ಡ್ ತಮ್ಮ ಬಳಿ ಇದ್ದರೆ ಇದನ್ನ ತಗೊಂಡೋಗಿ ಮ್ಯಾಪಿಂಗ್ ಮಾಡಿಸಿ. ಒಂದು ವೇಳೆ ನಿಮ್ಮ ಬಳಿ ಇಂಥ ಕಾರ್ಡ್ ಇಲ್ಲ ಅಂದರೆ ನೀವು ಆ ಪಟ್ಟಿಯನ್ನು ಡೌನ್ಲೋಡ್ ಮಾಡಿ, ಅಥವಾ ನಿಮ್ಮ ಬಿ ಎಲ್ ಒ ಹತ್ರನೂ ಆ ಪಟ್ಟಿ ಇರುತ್ತೆ, ಅದನ್ನು ಹುಡುಕಬೇಕಾಗುತ್ತೆ. ಆದರೆ ಈ ಕಾರ್ಡ್ ನಿಮ್ಮ ಬಳಿ ಇದ್ದರೆ ನಿಮಗೆ ಕೆಲಸ ಸುಲಭ ಆಗುತ್ತೆ. ಬಿ ಎಲ್ ಒನು ಅದನ್ನು ಮ್ಯಾಪಿಂಗ್ ಅಲ್ಲಿಂದ ಅಲ್ಲಿಗೆ ಮ್ಯಾಪಿಂಗ್ ಮಾಡೋದಕ್ಕೂ ಈಸಿ ಆಗುತ್ತೆ.
ಅಕಸ್ಮಾತ್ ಏನಾದರೂ ಈ ಕಾರ್ಡ್ ನಂಬರ್ಸ್ ಹೊಸದಾಗಿ ಚೇಂಜ್ ಆಗಿ ಅದೇ ಪರ್ಸನ್ದು ಚೇಂಜ್ ಆಗಿರುತ್ತಲ್ಲ, ಅಂಥ ಸಮಯದಲ್ಲಿ ಆ ಕಾರ್ಡ್ ನಂಬರ್ ಇಲ್ಲ, ಬರೀ ನೇಮ್ ಮಾತ್ರ ಶೋ ಮಾಡ್ತಿದ್ದಾರೆ, ಅವ್ರು ಏನು ದಾಖಲೆಯನ್ನು ಕೊಡಬೇಕು?
ಹೌದು ಸರ್, ಅಂಥ ಟೈಮಲ್ಲೂ ಹುಡುಕ್ಲೇಬೇಕಾಗುತ್ತೆ. ಎರಡು ಒಂದು ಅದಕ್ಕೆ ಷರತ್ತೇನು ಅಂದರೆ ಎರಡು ಸಾವಿರದ ಎರಡರಲ್ಲಿ ನಿಮ್ಮ ಹೆಸರು ಅಥವಾ ನಿಮ್ಮ ತಂದೆ ತಾಯಿ ಹೆಸರು ಇರಬೇಕು, ಮುಖ್ಯ ಅದು. ಇಂಥ ಕಾರ್ಡ್ ಹುಡುಕಿ, ನಿಮ್ಮ ಮನೆಯಲ್ಲಿ ಇಂಥ ಕಾರ್ಡ್ ಇದೆಯಾ ಇಲ್ಲ, ಯಾರ್ದಾದ್ರು ಒಬ್ಬರು ಸಿಗಲೇಬಹುದು. ಆದರೆ ಒಂದು ವೇಳೆ ಸಿಗ್ತಾ ಇಲ್ಲ ಇಂಥ ಕಾರ್ಡ್ ಎರಡು ಸಾವಿರದ ಎರಡರ ಚೀಟ್,
ಅಲ್ಲ, ಅಕಸ್ಮಾತ್ ಏನಾದರೂ ಇವಾಗ ಇದರಲ್ಲಿ ಎರಡು ಸಾವಿರ ಎರಡು ಬಿ ಆರ್ ಎಚ್ ಇತ್ತು, ಅದಾದಮೇಲೆ ಏನಾಯಿತು ಎರಡು ಸಾವಿರ ಎಂಟು ಒಂಬತ್ತರಲ್ಲಿ ಎಸ್ ಜಿ ಝೆಡ್ ಆಗಿದೆ, ಇದೇ ಕಾರ್ಡು ಎಸ್ ಜಿ ಝೆಡ್ ಆಗಿದೆ.
ಹೌದು ಹೌದು ಸರ್, ಹೌದು ಹೌದು
ಅಂಥ ಸಮಯದಲ್ಲಿ ಅಲ್ಲಿ ಪಟ್ಟಿಯಲ್ಲಿ ಹೆಸರಿದ್ದರೆ ಮಾತ್ರ ಸಾಕಾಗುತ್ತಾ?
ಸಾಕು.
ಸಾಕು,
ಆದರೆ ಪಟ್ಟಿಯಲ್ಲಿ ಹುಡುಕಬೇಕು, ಮ್ಯಾಪಿಂಗು ನಿಮ್ಮ ಹೆಸರಿಗೆ ಆಗಬೇಕು. ಉದಾಹರಣೆಗೆ ನಿಮ್ಮ ಹೆಸರು ಆಸಿಫ್ ಪಾಷಾ ಇದೆ, ನಿಮ್ಮ ತಂದೆ ಹೆಸರು ಏನಿದೆ ಖಾದರ್ ಪಾಷಾ ಅಂತ.
ಖಾದರ್ ಪಾಷ
ಆಸಿಫ್ ಪಾಷಾ ತಂದೆ ಹೆಸರು ಖಾದರ್ ಪಾಷಾ, ಅಥವಾ ನಿಮ್ಮದೇ ಎಂಟ್ರಿಗೆ ಮ್ಯಾಪಿಂಗ್ ಆಗಬೇಕಾಗುತ್ತೆ.
ಆಗಬೇಕು,
ಆಸಿಫ್ ಪಾಷಾ ಇನ್ನೊಬ್ಬ ಯಾರೋ ಬೇರೆಯವರು ಇದ್ದಾರೆ, ಅವ್ರಿಗೆ ಮ್ಯಾಪಿಂಗ್ ಮಾಡೋಕ್ಕೆ ಮಾಡ್ಬೋದು.
ಸಾಧ್ಯ ಇಲ್ಲ.
ಆದರೆ ಮಾಡಿಬಿಟ್ರೆ ಅವರ ಒಂದು ಮ್ಯಾಪಿಂಗ್ ಆಗೋದಿಲ್ಲ. ಯಾರು ನಿಜವಾದಂಥ ಒಂದು ವ್ಯಕ್ತಿ ಇದ್ದಾರೆ, ತಪ್ಪು ಮ್ಯಾಪಿಂಗ್ ಮಾಡಬಾರ್ದು ಇದರಲ್ಲಿ. ಸೊ ಅದಕ್ಕೆ ನಾವು ಹುಡುಕಬೇಕಾಗಿದೆ ಹೆಸರನ್ನು. ಸೊ ಅದನ್ನು ನಾವು ಬಿ ಎಲ್ ಓಸ್ ಮಾಡ್ತೀವಿ. ಆದರೆ ನಿಮ್ಮ ಸಹಕಾರ ಈ ರೀತಿ ಇದ್ದಾಗ ತುಂಬ ಬೇಗ ಹುಡುಕ್ಬೋದು. ಒಂದು ವೇಳೆ ಇಂಥ ಕಾರ್ಡ್ ನಿಮ್ಮ ಹತ್ರ ಇಲ್ಲ ಅಂದರೆ ನೀವು ಅದನ್ನು ಮ್ಯಾನ್ಯುವಲ್ ಆಗಿ ಹುಡುಕಬೇಕಾಗುತ್ತೆ. ಆನ್ಲೈನಲ್ಲೂ ಹುಡುಕ್ಬೋದಾಗಿದೆ, ಆದರೆ ಅದು ಸ್ವಲ್ಪ ಕಷ್ಟ. ಆದರೂ ಹುಡುಕಬೇಕು, ಹುಡುಕ್ಬಹುದು, ಇದೆ, ಅದಕ್ಕೆ ವಿಧಾನ ಇದೆ ಸರ್.
ಇವಾಗ ಸಾರ್ವಜನಿಕರಿಗೆ ಸಿಂಪಲ್ ಆಗಿ ಅಂದರೆ ಅವರು ಬಿ ಎಲ್ ಒ ಬಂದಾಗ ಯಾವ ದಾಖಲೆಗಳು ಕೊಡಬೇಕು, ಯಾವ ರೀತಿ ಕೋಆಪ್ರೇಟ್ ಮಾಡಬೇಕು, ಅದ್ರ ಬಗ್ಗೆ ಸ್ವಲ್ಪ ಮಾಹಿತಿ ಕೊಡಿ
ಹ್ಞೂ ಹೌದು ಸರ್. ಸರ್. ಈಗ ಮೊದಲನೇದಾಗಿ ಭಾರತದ ಚುನಾವಣಾ ಆಯೋಗ ಏನು ನಿರ್ದೇಶನಗಳನ್ನು ನೀಡಿದೆ ಅಂದರೆ, ಮೊದಲನೇದಾಗಿ ಈಗ ಮ್ಯಾಪಿಂಗ್ ಕೆಲಸ ನಡೀತಾ ಇದೆ. ಅದಾದಮೇಲೆ door to door B L Os ನಿಮ್ಮ ಮನೆಗೆ ಬರ್ತಾರೆ. ಅದಾದಮೇಲೆ ಯಾರ ಹೆಸರು ಮತದಾರರ ಪಟ್ಟಿಯಲ್ಲಿ ಸೇರಿಸಬೇಕು, ಸೇರಿಸೋದಿಲ್ಲ, ಅದೆಲ್ಲ ಚುನಾವಣಾ ಆಯೋಗ ನಿರ್ಧಾರ ಮಾಡುತ್ತೆ. ಹೇಗೆ ಅಂದರೆ, ನಿಮ್ಮ ಒಂದು ಮ್ಯಾಪಿಂಗ್ ಕೆಲಸ ಆಗಿದ್ದರೆ ಅವರ ಹೆಸರು ಒಂದು ಮತದಾರರ ಪಟ್ಟಿಯಲ್ಲಿ ಬರುತ್ತೆ, ಕರಡು ಮತದಾರರ ಪಟ್ಟಿ ಪಬ್ಲಿಷ್ ಆಗುತ್ತೆ, ಡ್ರಾಫ್ಟ್ ಎಲೆಕ್ಟ್ರಲ್ ರೋಲ್ ಅಂತ ಕರಿತೀವಿ, ಕರಡು ಮತದಾರರ ಪಟ್ಟಿ. ಆ ಪಟ್ಟಿಯಲ್ಲಿ ನಿಮ್ಮ ಹೆಸರು ಇಲ್ಲ ಅಂದರೆ ಮಾತ್ರ ನೀವು ದಾಖಲೆಗಳನ್ನ ಒದಗಿಸ್ಬೇಕು. ಆದರೆ ಈಗ ಯಾವುದೇ ದಾಖಲೆಗಳನ್ನು ನಾವು ಒದಗಿಸ್ಬೇಕಾಗಿಲ್ಲ. ಕೇವಲ ನಮ್ಮ ಮತದಾರರ ಪಟ್ಟಿ ಎರಡು ಸಾವಿರದ ಎರಡರ ಪಟ್ಟಿಯಲ್ಲಿ ನಿಮ್ಮ ಹೆಸರು ಅಥವಾ ನಿಮ್ಮ ತಂದೆ ತಾಯಿ ಹೆಸರು ಆ ಪಟ್ಟಿಯಲ್ಲಿ ಇದ್ದರೆ ಸಾಕು, ಇದ್ದರೆ ಸಾಕು. ಯಾವುದೇ ದಾಖಲೆಗಳನ್ನ ಈಗ ಒದಗಿಸ್ಬೇಕಾಗಿಲ್ಲ. ಒಂದು ವೇಳೆ ಅಕಸ್ಮಾತ್ ನಿಮ್ಮ ಹೆಸರು ಒಂದು ಏನು ಕರಡು ಮತದಾರರ ಪಟ್ಟಿ ಬರುತ್ತೆ, ಡ್ರಾಫ್ಟ್ ರೋಲ್ ಏನು ಬರುತ್ತೆ, ಅದರಲ್ಲಿ ಹೆಸರು ಇಲ್ಲ ಅಂದರೆ ಮಾತ್ರ ನೀವು ದಾಖಲೆಗಳನ್ನ ಒದಗಿಸ್ಬೇಕಾಗಿದೆ. ಯಾವುದು ಇದಕ್ಕೆ ಆತಂಕ ಒಳಪಡೋಷ್ಟಿಲ್ಲ. ಚುನಾವಣಾ ಆಯೋಗ ಇದನ್ನು ಸ್ಪಷ್ಟವಾಗಿ ಹೇಳಿದೆ
ಇದಕ್ಕೇನಾದರೂ ದಿನಾಂಕ ಏನಾದ್ರು ಫಿಕ್ಸ್ ಆಗಿದೆಯಾ ಸರ್? ಕೊನೆ ದಿನ
ಸರ್. ಈಗ ಸದ್ಯಕ್ಕೆ ಇನ್ನೂ ಯಾವುದೇ ದಿನಾಂಕವನ್ನು ಚುನಾವಣಾ ಆಯೋಗದಿಂದ ಬಂದಿಲ್ಲ. ಕರ್ನಾಟಕದಲ್ಲಿ ಏನು door to door S I R ಶುರುವಾಗುತ್ತೆ, ಎನ್ಯುಮರೇಷನ್ ಫೇಸ್ ಅಂತ ಕರಿತೀವಿ, ಅದು ಯಾವಾಗ ಶುರುವಾಗುತ್ತೆ ಅದನ್ನು ಒಂದು ಪ್ರೆಸ್ ಕಾನ್ಫರೆನ್ಸು ಆಗುತ್ತೆ ಮತ್ತು ಚುನಾವಣಾ ಆಯೋಗ ಅದನ್ನು ನ್ಯೂಸ್ ಪೇಪರ್ಸಲ್ಲೂ ಮಾಧ್ಯಮಗಳಲ್ಲೂ ಇದನ್ನು ಪ್ರಚಾರ ಮಾಡುತ್ತೆ. ಆವಾಗ ನಮಗೆ ಗೊತ್ತಾಗುತ್ತೆ. ಆದರೆ ಮ್ಯಾಪಿಂಗ್ಗೆ ಇದುವರೆಗೂ ಏನು ನಮಗೆ ಬಂದಿರುವಂಥ ಮಾಹಿತಿ ಪ್ರಕಾರ ಯಾವುದೇ ಮ್ಯಾಪಿಂಗ್ಗೆ ಇನ್ನೂ ಲಾಸ್ಟ್ ಡೇಟ್ ಕೊಟ್ಟಿಲ್ಲ ಸರ್, ಇನ್ನೂ ಇದೆ, ಮುಂದುವರಿ.
ದಿನಾಂಕ.